Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಕಾಯಿ ಹೋಳಿಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನೇನು ಹಬ್ಬಗಳೆಲ್ಲ ಬರ್ತಾ ಇತ್ತಲ್ಲ, ನೋಡಿ ಒಂದು ಒಂದು ದೊಡ್ಡ ಕಡೆ ಒಂದು ಕಡೆ ಕಾಯಿ ತಗೊಂಡಿದೆ, ಒಂದು 75 ಗ್ರಾಮಷ್ಟು ಬೆಲ್ಲ ತಗೊಂಡಿದೆ. ಇಲ್ಲೊಂಚೂರು ಕಣಕಕ್ಕೆ ಮೈದಾ ಹಿಟ್ಟು ತಗೊಂಡಿದೆ. ಫಸ್ಟು ಮೈದಾ ಹಿಟ್ಟನ್ನೊಂದು ಕಲಿಸ್ಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಒಂಚೂರು ಚೂರೇ ನೀರು ಹಾಕೊಂಡು ನೋಡಿ, ಒಂದು ಟೀ ಸ್ಪೂನ್ ಅಪ್ಪಷ್ಟು ಸಕ್ಕರೆ ಹಾಕೊಂಡು, ಕಣಕಕ್ಕೆ ಸಹ ಒಂಚೂರು ಸಿಹಿ ಇದ್ದರೆ ಹೋಳಿಗೆ ಇನ್ನೂ ರುಚಿಯಾಗುತ್ತೆ ಫ್ರೆಂಡ್ಸ್. ಹಾಗೆ ನೋಡಿ ಫ್ರೆಂಡ್ಸ್, ಸಕ್ಕರೆ ಕರಗಿದ್ದಿ ಹಿಟ್ಟು ಹಾಕೊಂಬ ಒಂದು ಲೋಟ ಅಪ್ಪಷ್ಟು ಹಿಟ್ಟು ಇಟ್ಕೊಂಡಿದ್ದೆ. ನಮ್ಮದು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟೇ ಇರಬೇಕು. ಸಾಫ್ಟ್, ಹೀಗೆ ಸಾಫ್ಟ್ ಕಲಿಸ್ಕೊಂಡು ಎಳ್ಳೆಣ್ಣೆ ಹಾಕೊಂಬ ಇದಕ್ಕೆ. ಇದನ್ನು ಮುಚ್ಚಿಟ್ಕೊಂಡು ಬಿಡುವ. ಇದನ್ನು ಒಂದು ಬದಿ ಮುಚ್ಚಿಟ್ಕೊಂಡು ಬಿಡುವ ಫ್ರೆಂಡ್ಸ್. ಈ ಕಾಯಿ ಸರಿ ಹುಳಿ ಮಾಡ್ಕಣಕ ಮಿಕ್ಸಿಗೆ ಹಾಕ್ಕೊಂಡು ಬಿಡ್ತಾ ಇದ್ದೆ ನಾನು. ನೋಡಿ ಫ್ರೆಂಡ್ಸ್, ಲೈಕ್ ಫೈನ್ ಪೌಡರ್ ಆಯಿತು. ನಮಗೆ ಲಟ್ಸೋಕೆ ಉಪದ್ರ ಆತಿಲ್ಲ ಹೀಗೆ ಫೈನ್ ಇದ್ದು ಬಿಟ್ಟರೆ. ನೋಡಿ ಫ್ರೆಂಡ್ಸ್, ಲಾಯ್ಕ್ ಹುಡಿ ಆಯಿತು. ಚೂರು ಸಹ ಅದು ಇರಬಾರ್ದು, ಇದ್ದರೆ ನಮಗೆ ಲಟ್ಸುವಾಗೆಲ್ಲ ಹರಿದೋತು ಹಿಟ್ಟು, ಚಪಾತಿ ಹರಿದೋತು ಕಡೆ ಹೋಳಿಗೆ ಹರಿದೋಗುತ್ತೆ. ಎಲ್ಲ ಹಾಕಂತೆ ಒಂದು 75 ಗ್ರಾಮಷ್ಟು ಬೆಲ್ಲ ಇಟ್ಕೊಂಡಿದ್ದೆ. ಒಂಚೂರು ನೀರು ಹಾಕೊಂಬ. ಒಂಚೂರು ನೂಲು ಪಾಕ ಬಂತಲ್ಲ, ಈಗ ಈ ಕಾಯನ್ನು ಹಾಕೊಂಬ ಇದಕ್ಕೆ. ಕಾಲು ಟೀ ಸ್ಪೂನ್ ಅಷ್ಟು ಏಲಕ್ಕಿ ಪುಡಿ ಹಾಕೊಂಡೆ. ಫ್ರೆಂಡ್ಸ್, ಹೀಗೆ ಮುಟ್ಟುವಾಗ ಕೈಗೆ ಅಂಟಬಾರ್ದು, ಇನ್ನೊಂದು ಚೂರು ಮಚ್ಚುವ. ಈಗ ಅಷ್ಟು ಹಿಡಿದಿಲ್ಲ, ಬಿಸಿ ಅಲ್ಲ, ಚಪ್ಪೆ ಆದಮೇಲೆ ಹಿಡಿಯೋದಿಲ್ಲ. ಇನ್ನು ಆಫ್ ಮಾಡ್ಕೊಂಬ. ನೋಡಿ, ಈಗ ಅಷ್ಟು ಹಿಡಿಯೋದಿಲ್ಲ, ಸಾಕಿನ ಒಂದು ಹರಿವಾಣ ಕಾಯ್ಕೊಂಬ.
ಫ್ರೆಂಡ್ಸ್, ಈ ಬಾಳೆ ಎಲೆಗೆ ಒಂಚೂರು ಎಣ್ಣೆ ಹಚ್ಕೊಂಬ. ನೋಡಿ, ನಮಗೆ ಸಾಫ್ಟ್ ಆಯ್ತು ಇದು. ನೋಡಿ, ನಮಗೆ ಈಗ ಹೀಗೆ ಬರುವಾಗ ನೋಡಿ ಸುಲಭದಲ್ಲಿ ಬರಬೇಕು ಹೀಗೆ. ಇದನ್ನು ಉಂಡೆ ಮಾಡಿ ಇಟ್ಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಇಲ್ಲಿ ಮೈದಾ ಹಿಟ್ಟು ಇಟ್ಕೊಂಡಿದೆ ಲಟ್ಸೋಕೆ. ಇದನ್ನು ಇದ್ರ ಮೇಲೆ ಹಾಕೊಂಬ. ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಕರೆಕ್ಟ್ ಬಂದಿದೆ. ಇದನ್ನೀಗ ಲಟ್ಸ್ಕೊಂಬ. ಮೆಲ್ಲ ಲಟ್ಸ್ಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ತೆಳು ಸಹ ಬರ್ತದೆ ನೋಡಿ, ಎಷ್ಟು ಲಾಯ್ಕ್ ಹೈ ಕ್ಲಾಸ್ ಆಯಿತು. ಈ ಹೂರಣಕ್ಕೆ ಯಾವಾಗಲೂ ಎಂತ ಹಾಕಬಾರ್ದು ಫ್ರೆಂಡ್ಸ್, ಬರೀ ಕಾಯಿ ಮಾತ್ರ ಇರಬೇಕು. ಆವಾಗಲೇ ನಮ್ಮ ಕಾಯಿ ಹೋಳಿಗೆ ಟೇಸ್ಟು ತುಂಬ ಟೇಸ್ಟ್ ಬರೋದು. ಫ್ರೆಂಡ್ಸ್, ದೋಸೆ ಕಾಲು ಇಟ್ಕೊಂಡು ಅದ್ರ ಮೇಲೆ ಹಾಕೊಂಬ. ಅದು ರೋಸ್ಟ್ ಆಗೋದ್ರೊಳಗೆ ಪುನಃ ಇಲ್ಲಿ ಇಟ್ಕೊಂಡು ಹಿಟ್ಟು ಮೇಲೆ ಹಾಕೊಂಡು ಹೀಗೆ ನೋಡಿ, ಇದನ್ನು ಹೀಗೆ ಹಿಡಿದು ನೋಡಿ ಫ್ರೆಂಡ್ಸ್, ತುಂಬ ಹೈ ಕ್ಲಾಸ್ ಬರ್ತೈತೆ ನನಗಂತೂ. ಯಾರು ಸಹ ಮಾಡ್ಬೋದು ಇದನ್ನು. ಮಾಡ್ಕೊಂಬ ಇದನ್ನು. ನೋಡಿ ಫ್ರೆಂಡ್ಸ್, ಎಷ್ಟು ಲಾಯಕ್ ಬರ್ತಾಯಿತ್ತು. ಇಷ್ಟು ಸುಲಭ ಅಂತಾರೆ. ಖಂಡಿತ ಒಂದು 10 10 ಹೋಳಿಗೆ ಮಾಡೋಕೆ ಏನು ಕಷ್ಟ ಆಗೋದಿಲ್ಲ ಫ್ರೆಂಡ್ಸ್. ಹಬ್ಬಗಳಿಗೆ ಎಲ್ಲ ಮಾಡ್ಕೊಂಡು ಬಿಡ್ಲಕ್ಕ. ನೋಡಿ ಎಷ್ಟು ಲಾಯಕ್, ಎಷ್ಟು ತೆಳು ಬೇಕಾದ್ರೆ ಬರ್ತಾಯಿತ್ತು. ಏನು ಹಾಕಲಿಲ್ಲ, ನೀವು ನೋಡಿದ್ರಲ್ಲ ಕಾಯಿ ಹೂರಣಕ್ಕೆ ಚಿರೋಟಿ ರವೆ ಆಗಲಿ, ಡೆಸಿಕೇಟೆಡ್ ಪೌಡರ್ ಆಗಲಿ ಯಾವುದು ಹಾಕಲಿಲ್ಲ. ಆಗಿದೆ, ತಕೊಂಬ.
ನೋಡಿ ಫ್ರೆಂಡ್ಸ್, ಇದು ಸಹ ಆಗಿದೆ. ತಕೊಂಬ ಇದನ್ನು ಹಿಟ್ಟು ಮೇಲೆ ಇಟ್ಕೊಂಡು ಇದನ್ನು ಇದರೊಳಗೆ ಹೀಗೆ ಒತ್ತಿ ತಕೊಂಡ್ರೆ ಸರಿ. ಕಾಣಿ ಎಷ್ಟು ಲಾಯ್ಕ್ ಬರ್ತಾಯಿತ್ತು. ಫ್ರೆಂಡ್ಸ್, ಎಷ್ಟು ರುಚಿಯಾದ ಕಾಯಿ ಹೋಳಿಗೆ ರೆಡಿ ಆಗಿದೆ. ಎಷ್ಟು ಸುಲಭ ನೋಡಿ, ಒಂಚೂರು ನಂಗೆ ತಲೆ ಬಿಸಿ ಎಲ್ಲ ಮಾಡೋಕೆ ಸಹ. ಬಿಳಿ ಬೆಲ್ಲ ಆಗ್ಲಿಕ್ಕೆ ಹೋಗಿ ಬಿಳಿ ಕಲರ್ ಬಂತು, ಸ್ವಲ್ಪ ಡಾರ್ಕ್ ಕಲರ್ ಬೆಲ್ಲ ಆದರೆ ಡಾರ್ಕ್ ಬರುತ್ತೆ. ಹಾಗೆ ಖಂಡಿತ ನೀವು ಸಹ ಟ್ರೈ ಮಾಡಿ. ಇನ್ನೇನು ಹಬ್ಬಗಳು ಬಂತಲ್ಲ, ಒಂದು ಸ್ವಲ್ಪ ಈಗಲೇ ಒಂದು 5-6 ಹೋಳಿಗೆ ಮಾಡಿ. ಒಂದು ನಾನು ನೋಡಿ 1 2 3 4 5 6 7 ಹೋಳಿಗೆ ಆಯಿತು, 8 ಹೋಳಿಗೆ ಆಯಿತು. 1 ಕಪ್ಪು ಒಂದು 80 ಗ್ರಾಮ್ ಬೆಲ್ಲ, 1 ಕಪ್ಪು ಮೈದಾ ಹಿಟ್ಟು ಅಷ್ಟೇ ಇಟ್ಕೊಂಡೆ ನಾನು. ಹಾಗೆ ಖಂಡಿತ ಸಹ ನೀವು ಸಹ ಮಾಡಿ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.